Baba Ramdevji ಎಂದೇ ವಿಶ್ವದಾದ್ಯಂತ ಪ್ರಖ್ಯಾತರಾಗಿರುವ ಪೂಜ್ಯ ಬಾಬಾ ರಾಮದೇವರವರು ಇಡೀ ವಿಶ್ವಕ್ಕೆ ಯೋಗವನ್ನ ಪರಿಚಯಿಸಿದಂತಹ ಯೋಗದ ಗುರುಗಳು. ಆಯುರ್ವೇದ ಚಿಕಿತ್ಸೆಗಳನ್ನು ನೀಡುವಂತಹ ದಿವ್ಯ ಯೋಗ ಮಂದಿರದ ಸಂಸ್ಥಾಪಕರಾದಂಥ ಪೂಜ್ಯ ಬಾಬಾ ರಾಮದೇವ್ ಅವರು ಚಿಕ್ಕ ವಯಸ್ಸಿನಲ್ಲೇ ಪಾರ್ಶ್ವವಾಯುವಿಗೆ ತುತ್ತಾಗಿದ್ದಂಥವರು. ಅದನ್ನು ಯೋಗದ ಮೂಲಕ ಮೆಟ್ಟಿ ನಿಂತಂಥವರು ಸನ್ಮಾನ್ಯ ಬಾಬಾ ರಾಮದೇವ್ಜಿಯವರು. ಪೂಜ್ಯ Baba Ramdevji is an Indian yoga guru. Is respected, honored throughout the world as a champion of yoga and also regarded as a great yoga guru of the globe. He is responsible for establishment of prestigious institutions like Patanjali Ayurveda, Patanjali Yoga Peetha and Bharat Swabhimana Trust. He is a recipient of many prestigious awards of various national and international organizations around the world for his contribution in the field of yoga, nature cure, and also socio-economic service. Now I welcome warmly on behalf of Siddaganga Math, Sri Pujya Baba Ramdevji for this auspicious and glorious occasion. I recall Sri Ramdevji 2010, when I was a deputy commissioner, he had come to this particular Tumakuru district and he had demonstrated a very good yoga in the Mahatma Gandhi Stadium. So I once again welcome on behalf of all of you and on behalf of Siddaganga Math. Now I request Baba Ramdevji to kindly light the lamp which ignites 117 lamps to symbolize 117th birthday of Pujya Shri Shivakumara Mahaswamiji.
ಈ ಸಮಾರಂಭಕ್ಕೆ ಅವರು ಬರಲಿಕ್ಕೆ ಕಾರಣಕರ್ತರಾದ ಸನ್ಮಾನ್ಯ NP Singh, ಅಧ್ಯಕ್ಷರು, ಭಾರತೀಯ ಶಿಕ್ಷಣ ಮಂಡಳಿ, ಅವರಿಗೂ ಸಹ ಸಿದ್ಧಗಂಗಾ ಮಠದ ಪರವಾಗಿ ಭಕ್ತಿ ಸಮರ್ಪಣೆ. ಬಾಬಾ ರಾಮದೇವ್ಜಿಯವರು ಕರ್ನಾಟಕಕ್ಕೆ ಬಂದರೆ ಸನ್ಮಾನ್ಯ ಮಂಜುನಾಥ್ರವರು, ಫ್ಯಾಬ್ರಿಕಾನ್ರವರು ಪೂಜ್ಯ ರಾಮದೇವ್ ಅವರ ದರ್ಶನ ಭಾಗ್ಯವನ್ನು ನಮಗೆಲ್ಲ ಕೊಡಿಸ್ತಾರೆ. ಸನ್ಮಾನ್ಯ ಮಂಜುನಾಥ್ ಅವರು ದಯಮಾಡಿ ಬಂದು ಪೂಜ್ಯರ ಆಶೀರ್ವಚನವನ್ನು ಪಡೆದುಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ. ಹಾಗೆ ಭವಾರಿಯಲಾಲ್ ಅವರು ಸಹ ಪೂಜ್ಯ ರಾಮದೇವ್ಜಿ ಜೊತೆಯಲ್ಲಿ ಬಂದಿದ್ದಾರೆ. ಅವರಿಗೂ ಸಹ ನಾವು ಸಿದ್ಧಗಂಗಾ ಮಠದ ಪರವಾಗಿ ಗೌರವ ಸಮರ್ಪಿಸ್ತಾ ಇದ್ದೇವೆ. ಹಾಗೆ ಶಾಂತಿಲಾಲ್ ಅವರು ಸಹ ಪೂಜ್ಯ ಶ್ರೀಗಳ ಜೊತೆಯಲ್ಲಿ ಬಂದಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕವಾದಂಥ ಗೌರವ ಸಮರ್ಪಣೆ. ಇಡೀ ಸಮಾರಂಭಕ್ಕೆ ಒಂದು ಶೋಭೆಯನ್ನು ತಂದುಕೊಟ್ಟ ಬಾಬಾ ರಾಮದೇವ್ಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಕರತಾಡದ ಮೂಲಕ ಗೌರವವನ್ನು ಸಲ್ಲಿಸೋಣ. ಅವ್ರು ಹೇಳಿದಾಗೆ ಬೆಳಗ್ಗೆ 7 ಗಂಟೆಗೆ ಡೆಹ್ರಾಡೂನನ್ನು ಬಿಟ್ಟು, ಡೆಹ್ರಾಡೂನ್ ಪಕ್ಕದ ಊರಲ್ಲ, ಸಾವಿರಾರು ಕಿಲೋಮೀಟರ್ ದೂರ ಇರತಕ್ಕಂಥ ಡೆಹ್ರಾಡೂನಿಂದ ಸಿದ್ಧಗಂಗೆ ಶಿವಕುಮಾರ ಮಹಾಸ್ವಾಮಿಗಳ ಮೇಲಿನ ಭಕ್ತಿಯಿಂದ ಬಂದಿದ್ದಾರೆ. ಆ ಭಕ್ತಿಯೇ ಅವರಿಗೆ ಶಕ್ತಿಯಾಗಿ ಇನ್ನೂ ಹೆಚ್ಚು ಕಾಲ ಅವರು ಸುದೀರ್ಘವಾಗಿ ಯೋಗ ಸಾಮ್ರಾಜ್ಯದಲ್ಲಿ ಪ್ರಾಜ್ವಲ್ಯಮಾನ ಬೆಳಗಲಿ ಅಂತ ಆಶಿಸ್ತಾ ಅವ್ರ ಜೊತೆಯಲ್ಲಿ ಬಂದಿರೋ ಎಲ್ಲರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ದಿವ್ಯ ನೇತೃತ್ವವನ್ನು ವಹಿಸಿ ನಮ್ಮನ್ನು ಆಶೀರ್ವದಿಸಿದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಅಧ್ಯಕ್ಷರು, ಸಿದ್ಧಗಂಗಾ ಮಠ, ಪೂಜ್ಯರ ಅಡಿದಾವರಿಗಳಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ವಂದನೆಗಳನ್ನು ಸಮರ್ಪಿಸುತ್ತೇನೆ. ಹಾಗೆ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಅಧ್ಯಕ್ಷರು, ಸುತ್ತೂರು ವೀರಸಿಂಹಾಸನ ಸಂಸ್ಥಾನ ಮಠ ಮೈಸೂರು, ಪೂಜ್ಯರಲ್ಲಿ ನಾನು ಶ್ರೀಮಠದ ಪರವಾಗಿ ಭಕ್ತಿಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸ್ತೇನೆ. ಈ ಕಾರ್ಯಕ್ರಮವನ್ನು 117 ದೀಪಗಳನ್ನು ಸಾಂಕೇತಿಕವಾಗಿ ಹಚ್ಚುವ ಮೂಲಕ ಪೂಜ್ಯರ 117ನೇ ಜಯಂತಿಯನ್ನು ನಾವು ಆಚರಿಸೋದಕ್ಕೆ ಅನುವು ಮಾಡಿಕೊಟ್ಟಂತಹ ಪರಮ ಪೂಜ್ಯ ಸ್ವಾಮಿ ರಾಮದೇವ್ ಜಿ, ಪತಂಜಲಿ ಯೋಗಪೀಠ ಹರಿದ್ವಾರ್ ಇವರಿಗೆ ಸಿದ್ಧಗಂಗಾ ಮಠದ ಪರವಾಗಿ, ಎಲ್ಲ ಭಕ್ತ ಸಮೂಹದ ಪರವಾಗಿ ತಮ್ಮೆಲ್ಲ.